3,000 ರೈತರು ಅವತ್ತಿನ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥದ್ದು ನಮಗ ಒಂದು ವಿಶ್ವಾಸ ಇದೆ. ನಾವು ಇನ್ನು 3-4 ದಿವಸಗಳಲ್ಲಿ ಜಿಲ್ಲೆಯ ಎಲ್ಲ ಮಠಾಧೀಶರ ಜೊತೆಗೆ ಹಳ್ಳಿಯಲ್ಲಿ ಹೋಗಿ ನಾವು ರೈತರ ಒಂದು ಜಾಗೃತಿ ಸಭೆಯನ್ನ ಮಾಡಿ, ಧ್ವನಿವರ್ಧಕದ ಮೂಲಕ ವಾಹನದ ಜೊತೆಗೆ ಹೋಗಿ ಸಭೆಗಳನ್ನ ಮಾಡಿ ರೈತರನ್ನ ಆ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಿಕ್ಕೆ ಅವರಿಗೆ ಕರೆಯನ್ನು ನಾವು ಕೊಡ್ತೇವೆ. ಸಾವಿರಾರು ರೈತರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕು. ಶಾಂತಿಯುತವಾಗಿ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ನಾವು ಹೋರಾಟ ಮಾಡೋದು ಅವಶ್ಯಕತೆ ಇದೆ. ಯಾಕಂದ್ರೆ ಗಲಾಟೆ ಮಾಡೋದ್ರಿಂದ ನಮ್ಮ ಸಮಸ್ಯೆ ಬಗೆಹರಿಯೋದಿಲ್ಲ. ನಮ್ಮ ಒಟ್ಟಾರೆ ನಮ್ಮ ಅವಳಿ ಜಿಲ್ಲೆಯ ರೈತರಿಗೆ ನಮ್ಮ ಕೃಷಿಗಾಗಿ ನೀರು ಬೇಕಾಗ್ಯದ ನಮ್ಗೆ. ಯಾಕಂದ್ರೆ ಪ್ರತಿಯೊಂದು ಬಾರಿನೂ ಕೂಡ ನಮಗೆ ನೀರು ಬೇಕಾದ, ಕೃಷಿಗೆ ನೀರು ಬೇಕಾದ್ರೂ ಹೋರಾಟ ಮಾಡಿ ನೀರು ತಗೊಳ್ಬೇಕು. ಇವತ್ತು ಜಾನುವಾರುಗಳಿಗೆ, ಜನತೆಗೆ ಕುಡಿಲಿಕ್ಕೆ ನೀರು ಬೇಕಂದ್ರು ಹೋರಾಟನೇ ಮಾಡಿ ನೀರು ಪಡೆದುಕೊಳ್ಳುವಂತ ಒಂದು ಕೆಟ್ಟ ದುಸ್ಥಿತಿ ನಮ್ಮ ಅವಳಿ ಜಿಲ್ಲೆಯ ರೈತರಿಗೆ ಬಂದು ಒದಗ್ಯದ. ಇದು ಬಹಳ ನೋವಿನ ಸಂಗತಿ. ಇದು ಜಿಲ್ಲೆಯಲ್ಲಿರ್ತಕ್ಕಂಥ ಯಾವೊಬ್ಬ ಜನಪ್ರತಿನಿಧಿ ಕೂಡ ಚಕಾರ ಮಾತನಾಡ್ಲಿಕ್ಕೆ ತಯಾರಿಲ್ಲ. ಈಗ ನಾವೇನೋ ಹೋರಾಟಕ್ಕೆ ತಯಾರಾಗ್ಯಾವ ತಕ್ಷಣ ಏನು ಸುಮ್ಮ ಕೂತ್ರೆ ಸರಿಯಾಗಂಗಿಲ್ಲ, ಎಲ್ಲಿ ನಮ್ಮ ವಿರುದ್ಧ ಚಳವಳಿ ಮಾಡ್ತಾರ ತಿಳ್ಕೊಂಡು ಈಗ ಒಬ್ಬೊಬ್ಬೊಬ್ಬೊಬ್ರು ಬಾಯಿ ತುಟಿ ಬಿಚ್ಚಾಕತ್ತಾರ. ಇಲ್ಲಿ ಇವತ್ತು ತಮ್ಮ ರಾಜಕಾರಣ, ತಮ್ಮ ಪಕ್ಷ ಚುನಾವಣೆ ಸಂದರ್ಭದಲ್ಲಿ ಈ ರೈತ ದೇಶದ ಬೆನ್ನೆಲುಬು ತಿಕ್ಕೊಂಡು ನೀವು ಕೂಡ ಎಲ್ಲ ಜನಪ್ರತಿನಿಧಿಗಳು ವೇದಿಕೆ ಮೇಲೆ ಹೇಳ್ತೀರಿ. ಬರೀ ಕೇವಲ ಭಾಷಣಕ್ಕೆ ಸೀಮಿತ ಆಗಬಾರ್ದು. ಆತ್ಮಸಾಕ್ಷಿಯಾಗಿ ಕಳಕಳಿಯಿಂದ ತಾವು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡ್ರೆ ಮಾತ್ರ ಈ ಹೋರಾಟ ಯಶಸ್ವಿ ಆಗ್ತದೆ. ಸರ್ಕಾರ ಕೂಡ ಎಚ್ಚೆತ್ತುಕೊಂಡು ಏನ್ ನಮ್ಮ ಉದ್ದೇಶ ಇದೆ 524.256ಕ್ಕ ನೀರು ನಿಲ್ಲಿಸ್ಬೇಕಂತೇಳಿ, ಏನ್ ಅದೇನು ದೊಡ್ಡ ಕೆಲಸ ಇಲ್ಲ. ಈಗಾಗಲೇ ಡ್ಯಾಮ್ ಎಷ್ಟು ಹೈಟ್ ಇರ್ಬೇಕು, 524ಕ್ಕೆ ಅಷ್ಟು ಆಲ್ರೆಡಿ ಕಟ್ಟಿ ಬಿಟ್ಟಿದಾರ. ಹಿಂದೆ ಗೇಟನ್ನು ಅಳವಡಿಸಿದ್ರು, ವೆಲ್ಡಿಂಗ್ ಮಾಡಿದ್ರು. ಮತ್ತೆ ಅದು ನ್ಯಾಯಾಲಯ ತೀರ್ಪಾದ ತಕ್ಷಣ ಇಲ್ಲ ನೀವು ಗೇಟನ್ನು ಅದನ್ನ ತೆಗಿಬೇಕು, ತೆರವುಗೊಳಿಸ್ಬೇಕಂದಾಗ ಅದನ್ನ ತೆರವುಗೊಳಿಸಿದ್ರು. ಬಹುತೇಕ ಆ ಗೇಟ ಜಂಗ್ ತಿಂದು ಹೋಗ್ಯದ, ಮತ್ತೊಂದು ಗೇಟ್ ಮಾಡಿಸ್ಬೇಕಾಗ್ತದೆ ಬಹುತೇಕ. ಅದೇನ್ ಮಾಡ್ತಿರೋ ಸರ್ಕಾರ ಗೊತ್ತಿಲ್ಲ. ಮತ್ತೆ ನ್ಯಾಯಾಧಿಕರಣ ತೀರ್ಪಾಯ್ತು. ಆ ತೀರ್ಪಿನ ಪ್ರಕಾರ ತಾವು ಗೇಟ್ ಅಳವಡಿಸ್ಬೇಕು. ಇದೇ ಡ್ಯಾಮ್ ಎತ್ತರ ಅವಶ್ಯಕತೆ ಇಲ್ಲ, ಗೇಟ್ ಅಳವಡಿಸಿದ್ರೆ ಸಾಕು, ನೀರು 24ಕ್ಕೆ ನಿಲ್ತದೆ. ಅದ್ರ ಜೊತೆಗೆ 15 ವರ್ಷ ಕಳೆದ್ರು ಕೂಡ ಇನ್ನ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಮತ್ತೆ ಇವ್ರ ಹಣೆ ಬರ ಎಲ್ಲಿ ಬಂದದ ಸರ್ಕಾರದು? ಒಂದು ಅಧಿಸೂಚನೆ ಮಾಡ್ಸಾಕ ಇವ್ರು 15 ವರ್ಷ ತಗೋತಾರಂದ್ರೆ ಗತಿ ಏನು? ನ್ಯಾಯಾಧಿಕರಣ ತೀರ್ಪು ಏನ್ ಹೇಳ್ದ, 2050ನೇ ಇಸ್ವಿವರೆಗೆ ಒಳಗೆ ನೀರನ್ನ ಬಳಕೆ ಮಾಡೋಕು ಅಂತೇಳಿ. ಈಗ 15 ವರ್ಷ ಗತಿಸ್ತು.
ಮತ್ತೆ ಇನ್ನೂ ಮುಂದೆ ಹಂಗೆ ಹೋದ್ರ ನಾಳೆ ಎಲ್ಲ ನೀರಿಂದ ನಾವು ವಂಚಿತರಾಗ್ತೇವೆ. ಇದು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಯಾಕೆ ಅರ್ಥ ಮಾಡ್ಕೊಳಕ್ ತಯಾರಿಲ್ಲ? ದಿವ್ಸ ಹೋದಂಗ ಹೋದಂಗ ನಮಗೆ ಎಷ್ಟು ತೊಂದರೆ ಆಗ್ಲಾಗ್ತದ ರೈತರಿಗೆ. ದಿನನಿತ್ಯ ರೈತರ ಆತ್ಮಹತ್ಯೆಗಳದಾವು, ಇದೆಲ್ಲ ನೋಡ್ತಾರ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ನಮಗೆ ಸರಿಯಾದ ನೀರಿಲ್ಲ. ಪ್ರಕೃತಿ ಕೂಡ ವಿರುದ್ಧ ಆಗಿ ಒಂದ್ ಬಾರಿ ಮಳೆ ಆದ್ರೆ ವಿಪರೀತ ಮಳೆಯಾಗಿ ಒಂದ್ ಕಡೆ ಹಸಿ ಬರ ಬೀಳ್ತದೆ, ಹಾನಿ ಆಗ್ತದ. ಇಲ್ಲಾಂದ್ರೆ ಬರಗಾಲ, ಒಟ್ಟ ಮನೆ ಮಳೆ ಆಗಂಗಿಲ್ಲ. ಒಂದಿಲ್ಲ ಒಂದ್ ರೀತಿಯಿಂದ ಪ್ರತಿ ವರ್ಷ ರೈತರಿಗೆ ತೊಂದರೆ ತಪ್ಪಿದ್ದಲ್ಲ. ಆ ಕಾರಣಕ್ಕಾಗಿ ಈ ದೇಶದ ರೈತ ಉಳಿದ್ರೆ ಎಲ್ಲ ರಾಜಕಾರಣಿಗಳು ಉಳಿತೀರಿ ನೀವು. ರೈತ ಉಳಿಲೇ ಇದ್ರೆ ಯಾರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಇದೇ ನಾವು 30ನೇ ತಾರೀಕಿನ ದಿವಸ ನಡೀತಕ್ಕಂಥ ಬೃಹತ್ ಚಳುವಳಿ, ಸರ್ಕಾರ ಏನಾದರೂ ಒಬ್ಬರ ಮೇಲೊಬ್ಬರು ಹಾಕೋತ ನೀವು ಜಾರ್ಕೊಳ್ಳುವಂತ ಕೆಲಸ ಮಾಡಿದ್ರೆ ಒಬ್ಬೊಬ್ಬರಿ ಮನಿ ಮುಂದೆ, MLA ಮನಿ ಮುಂದ, ಮಂತ್ರಿಗಳ ಮನಿ ಮುಂದೆ ಕೂಡ್ಬೇಕಾಗ್ತಾವ ನಾವು. ಏನ್ ರಾಜ್ಯದ ನೀರಾವರಿ ಸಚಿವರದಿರಿ DK Shivakumar ಅವರು, ಅವ್ರ ಮನಿ ಮುಂದೆ ಕೂಡ ನಾವು ಧರಣಿ ಸತ್ಯಾಗ್ರಹ ಮಾಡ್ಬೇಕಾಗ್ತಾವ. ಯಾಕಂದ್ರೆ ಉತ್ತರ Karnataka ಬಗ್ಗೆ ಮೊದಲೇ ನಿರ್ಲಕ್ಷ್ಯ ಅದ ಇವರಿಗೆ, ಆಸಕ್ತಿ ಇಲ್ಲೇ ಇಲ್ಲ. ಅದು ವಿಶೇಷವಾಗಿ ಏನು ಜಲಸಂಪನ್ಮೂಲ ಸಚಿವರು ನಮ್ಮ ಜಿಲ್ಲೆಯಲ್ಲಿ ಕೊಡ್ಬೇಕಾಗಿತ್ತು, ಆ ಭಾಗದವ್ರಿಗೆ ಕೊಟ್ಟಾರ, ಅವ್ರಿಗೆ ಎಷ್ಟು ಕಳಕಳಿ ಇಲ್ಲೇ ಇಲ್ಲ. ಹಿಂದಿನ ಎಷ್ಟು ಎರಡು ಬಜೆಟ್ ಹೋದ್ರು 1 ರೂಪಾಯಿ ಅವರು ಇದಕ್ಕೆ ಇಟ್ಟಿಲ್ಲ. ಮತ್ತೆ ಡ್ಯಾಮ್ ಮುಗಿಸೋದು ಯಾವಾಗ? ಬರೇ ಮಾತೆತ್ತಿದ್ರೆ ಕಾವೇರಿ ಕನ್ನಡ ನಾಡಿನ ಜೀವನದಿ, ಅದಕ್ಕಿಂತ 3 ಪಟ್ಟು ದೊಡ್ಡದು. 123.081 TMC ಸಂಗ್ರಹ ಸಾಮರ್ಥ್ಯ ಇರ್ತಕ್ಕಂಥ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯಕ್ಕೆ ಹೊಟ್ಟೆ ಕಿಮ್ಮತ್ತಿಲ್ಲ. ಒಂದು ಬಾಗಿ ನರಸು ಸಂದರ್ಭದಲ್ಲಿ ಕೂಡ ಅದಕ್ಕೆ ಮೊದಲ ಆದ್ಯತೆ ಕೊಡ್ತಾರ. ನಾವು ಹೋರಾಟ ಮಾಡಿ ಬೀದಿಗಿಳಿದು ಶಂಕ ಹೊಡೆದಂತ ಅವಾಗ ಎಚ್ಚೆತ್ಕೊಂಡು ಅದು ಕಾಟಾಚಾರಕ್ಕ ಸತ್ ನಾಯಿ ಎಳ್ದು ಹೋದಂಗೆ ಹೋಗಿತಾರ ಅದನ್ನ ಮರ. ಇದೆಲ್ಲ ಯಾಕೆ ಇದು ನಿಷ್ಕಾಳಜಿ? ಏನ್ ಯಾರು ಹೇಳೋರು ಕೇಳೋರು ಇಲ್ಲ. ಇದೇ ನೀವು ಯಾರು ಉತ್ತರ Karnataka, ಅದು ವಿಶೇಷ ವಿಜಯಪುರ ಬಾಗಲಕೋಟೆ ಜಿಲ್ಲೆ ಒಳಗೆ ಯಾರು ಕೇಳಲ್ಲಪ್ಪ, ನಾವು ಮನಸ್ಸಿಗೆ ಬಂದಿದ್ದೆ ನಾವು ಮಾಡಿದ್ರ ಆಯ್ತು ಅಂತ ತಿಳ್ಕೊಂಡು ಏನಾದ್ರೂ ಇಂಥದ್ದು ನೀವು ಮಾಡಿದ್ರ ನಾವು ಕೂಡ ಇವತ್ತೆಲ್ಲಾನು ತ್ಯಾಗ ಮಾಡಿ ನಿಮ್ಗೆ ವಿರುದ್ಧ ನಾವು ಇಳಿಬೇಕಾಗ್ತದೆ ಹೋರಾಟಕ್ಕೆ.